ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ವಾಸ್ತವ. ಅಂದು ಭಾನುವಾರ ಆಗಿದ್ದರಿಂದ ವಸಿಷ್ಠ ಫ್ಯಾಮಿಲಿಯ ಎಲ್ಲ ಸದಸ್ಯರು ಬೆಳಗಿನ ತಿಂಡಿಗೆ ಒಂದು ಕಡೆ ಸೇರಿದ್ದರು. ಆ ವೇಳೆ ಮಾಮ್, ಇವತ್ತು ನಾನು ಸಿರಿ ಇಬ್ಬರೂ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಎಂದು ತನ್ನ ಎದುರಿಗೆ ಇದ್ದ ವಸುಂಧರಾ ಅವರಿಗೆ ಹೇಳಿ ನಂತರ ಸಿರಿ, ಪ್ಯಾಕ್ your things ಎಂದು ಎಂದನು ಸಿರಿಯ ಕಡೆ ನೋಡುತ್ತಾ. ಅವನ ಮಾತು ಕೇಳಿದ ವಸುಂಧರಾ, ಇಷ್ಟು ಬೇಗ ಯಾಕೋ, ಇನ್ನೂ ಸ್ವಲ್ಪ ದಿನ ಇದ್ದು ಹೋಗಿ ಎಂದರು. ಸಿರಿಯ ಮನಸ್ಥಿತಿ ಸರಿ ಇಲ್ಲ ಅನ್ನೋ ರೀಸನ್ಗೋಸ್ಕರ ಅಷ್ಟೇ ಇಷ್ಟು ದಿನ ಇಲ್ಲಿ ಇದ್ದದ್ದು. ಈಗ ಅವಳು ಸರಿ ಹೋಗಿದ್ದಾಳೆ, ಸೊ ನಾವು ಹೋಗಬೇಕು. ಆ್ಯಂಡ್ ನಿಮಗೆ ಇನ್ನೊಂದು ವಿಷಯ ಗೊತ್ತಾ ಮಾಮ್, ನನಗಾಗಲಿ ನನ್ನ ಹೆಂಡತಿಗಾಗಲಿ ತಿನ್ನೋ ಅನ್ನದಿಂದ ಹಿಡಿದು ಹಾಕೋ ಬಟ್ಟೆಯವರೆಗೂ ನನ್ನ ಸ್ವಂತ ದುಡಿಮೆಯಿಂದ ತಗೊಂಡ್ರೇನೆ ನನಗೆ ಸಮಾಧಾನ. ಇಲ್ಲದಿದ್ದರೆ ನಮಗೆ ವ್ಯಾಲ್ಯೂ ಇಲ್ಲದ ರೀತಿ ಆಗಿಬಿಡುತ್ತೆ ಎಂದವನ ನೋಟ ವಸುಂಧರಾ ಅವರ ಕಡೆಯೇ ಇದ್ದರೂ ಮಾತು ಮಾತ್ರ ಇಂಡೈರೆಕ್ಟಾಗಿ ಅಲ್ಲಿ ಕುಳಿತಿದ್ದ ಮತ್ತೊಬ್ಬರಿಗೆ ಹೇಳಿದ ಹಾಗೇ ಇತ್ತು. ಆಗ ವಸುಂಧರಾ, ಏನು ಹಾಗಂದ್ರೆ ಏನು ಹೇಳೋಕೆ ಹೊರಟಿದ್ದೀಯಾ? ನಿನ್ನ ಮನೇಲಿ ನಿನಗೆ ವ್ಯಾಲ್ಯೂ ಇರಲ್ಲ ಅಂದರೆ ಏನು ಅರ್ಥ ಕೇಳಿದರು ಗೊಂದಲದಲ್ಲಿ. ಅದೇನಿಲ್ಲ ಬಿಡಿ ಮಾಮ್, ಹಾಗೆ ಮಾತಿಗೆ ಹೇಳಿದೆ ಅಷ್ಟೆ. ಜೊತೆಗೆ ನನ್ನ ಮುದ್ದಿನ ಹೆಂಡತಿಗೆ ಎಲ್ಲವನ್ನೂ ನಾನೇ ಕೊಡಿಸಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳೋಕೆ ಬಂದೆ ಎಂದು ಮಾತು ಬದಲಾಯಿಸಿದನು. ಅವನ ಮಾತು ಕೇಳಿದ ಸಿರಿ, ಮುದ್ದಿನ ಹೆಂಡತಿ? ಅದು ನಾನು ಎಂದು ಆಶ್ಚರ್ಯದಿಂದ ಸಾಮ್ರಾಟ್ ಕಡೆ ನೋಡಿದ ನೋಡುತ್ತಿದ್ದಳು. ನನ್ನ ಹೀಗೆ ಬಾಯಿ ಬಿಟ್ಟುಕೊಂಡು ನೋಡ್ತಾನೆ ಇರ್ತೀಯೋ ಇಲ್ಲ ಮುಂದೆ ಇರೋದನ್ನು ಖಾಲಿ ಮಾಡ್ತೀಯೋ ಎಂದು ಅವಳಿಗೆ ಮಾತ್ರ ಕೇಳೋ ಹಾಗೆ ಹೇಳುತ್ತಾನೆ. ಯಾವಾಗ ಹೇಗೆ ಇರ್ತಾರೆ, ಏನು ಮಾತಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ ಎಂದುಕೊಂಡು ತಿನ್ನೋದಕ್ಕೆ ಶುರು ಮಾಡಿದಳು ಸಿರಿ. ಸಾಮ್ರಾಟ್ ಹೇಳಿದ ಟೈಮ್ಗಿಂತ ಮುಂಚೆಯೇ ರೆಡಿಯಾಗಿದ್ದಳು ಸಿರಿ. ಈ ಬಾರಿ ಇಲ್ಲಿಂದ ಹೋಗಲು ಅವಳೇ ಆತುರ ತೋರುತ್ತಿದ್ದಳು ಎಂದೇ ಹೇಳಬಹುದು. ಕಾರಣ, ಅವಳು ತನ್ನ ಅಪ್ಪನ ಸಾವಿನ ಬಗ್ಗೆ ಹಿಡಿಯೋ ಕಂಡು ಹಿಡಿಯೋ ಕೆಲಸಕ್ಕೆ ಕೈ ಹಾಕಿರೋ ವಿಷಯ ವಸುಂಧರಾ ಅವರಿಗೆ ಗೊತ್ತಾದರೆ ಅವಳನ್ನು ತಡೆಯುವ ಚಾನ್ಸ್ ಇತ್ತು. ಅದೂ ಅಲ್ಲದೆ ಕೇಸಿನ ವಿಷಯದಲ್ಲಿ ಜಾಸ್ತಿ ಹೊರಗಡೆಯೇ ಇರಬೇಕಾಗಿರುವುದರಿಂದ ಪ್ರತಿ ಬಾರಿಯೂ ತಾನು ಎಲ್ಲಿಗೆ ಹೋಗಿದ್ದೀನಿ ಅನ್ನೋದನ್ನು ಮನೆಯವರ ಬಳಿ ಹೇಳಲು ಸಾಧ್ಯವಿಲ್ಲದಿರುವುದರಿಂದ ಅವಳಿಗೆ ಸಿಂಹಾದ್ರಿ ವಿಲ್ಲಾನೇ ಸದ್ಯದ ಪರಿಸ್ಥಿತಿಯಲ್ಲಿ ಬೆಸ್ಟ್ ಅನಿಸುತ್ತಿತ್ತು. ಅಲ್ಲಿಂದ ಹೊರಟು ಸಿಂಹಾದ್ರಿ ವಿಲ್ಲಾಗೆ ಬಂದ ಸಿರಿ ಮನೆಯ ಒಳಗೆ ಬರುತ್ತಿದ್ದ ಹಾಗೆ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಕಾರಣ, ಯಾವಾಗಲೂ ಗಂಡಸರೇ ತುಂಬಿ ಹೋಗಿದ್ದ ಮನೆಯಲ್ಲಿ ಇಂದು ಮೂರು ಜನ ಲೇಡಿ ವರ್ಕರ್ಸ್ ಸೇರಿಕೊಂಡಿದ್ದರು. ಇದೇನಿದು ಆಶ್ಚರ್ಯ ಎನ್ನುವ ಹಾಗೆ ಸಾಮ್ರಾಟ್ ಕಡೆ ನೋಡಿದಳು. ಆಗ ಅವಳ ನೋಟ ತಪ್ಪಿಸಿದ ಸಾಮ್ರಾಟ್, ಜಾಸ್ತಿ ಖುಷಿ ಪಡಬೇಡ, ಮಾಮ್ ಹೇಳಿದ್ರು ಅಂತ ಅವರನ್ನು ಅಪಾಯಿಂಟ್ ಮಾಡಿಕೊಂಡೆ ಅಷ್ಟೇ. ಹಾಗೆ ನಾನು ಮನೆಯಲ್ಲಿ ಇದ್ದಷ್ಟು ಸಮಯ ನನ್ನ ಕಣ್ಣಿಗೆ ಜಾಸ್ತಿ ಬೀಳದೆ ಇರುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಎಂದು ಹೇಳಿ ರೂಮಿಗೆ ಹೊರಟನು. ಇಷ್ಟು ದಿನ ತಾನೊಬ್ಬಳೇ ಹುಡುಗಿ ಇಲ್ಲಿ ಎಂದು ಇರಿಸುಮುರುಸಿನಲ್ಲಿ ಇದ್ದ ಸಿರಿಗೆ ಇದರಿಂದ ತುಂಬಾನೇ ಖುಷಿಯಾಗಿತ್ತು. ಅದೊಂದು ಕತ್ತಲೆಯ ಕೋಣೆ. ಆ ಕೋಣೆಯಲ್ಲಿ ಒಂದು ಕುರ್ಚಿಯ ಮೇಲೆ ಒಬ್ಬ ವ್ಯಕ್ತಿಯ ಕೈಕಾಲು ಕಟ್ಟಿ ಕೂರಿಸಿದ್ದಾರೆ. ಕೆಲವು ನಿಮಿಷದ ನಂತರ ಕಣ್ಣು ಬಿಟ್ಟ ಆತನಿಗೆ ಕಾಣಿಸಿದ್ದು ಬರೀ ಕತ್ತಲು. ಸುತ್ತಮುತ್ತ ತನ್ನ ಕತ್ತನ್ನು ತಿರುಗಿಸಿ ನೋಡಿದರೂ ಕತ್ತಲನ್ನು ಬಿಟ್ಟರೆ ಬೇರೇನೂ ಕಾಣಿಸಲಿಲ್ಲ. ನಂತರ ತನ್ನ ಕೈಗೆ ಕಟ್ಟಿರುವ ಹಗ್ಗವನ್ನು ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಲೇ, ಏಯ್ ಯಾರಿದ್ದೀರಾ ಇಲ್ಲಿ? ನನ್ನ ಯಾಕೆ ಕಿಡ್ನಾಪ್ ಮಾಡಿಕೊಂಡು ಹೀಗೆ ಕೂಡಿ ಹಾಕಿದ್ದೀರಾ? ನನ್ನ ಕೈ ಕಾಲನ್ನ ಯಾಕೆ ಕಟ್ಟಿದ್ದೀರಾ? ನಿಮಗೆಲ್ಲ ಎಷ್ಟು ಧೈರ್ಯ ಇದ್ರೆ ನನ್ನೇ ಹೀಗೆ ಕಿಡ್ನಾಪ್ ಮಾಡ್ತೀರಾ ಎಂದು ಕಿರುಚುತ್ತಿದ್ದವನ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡಲು ಅಲ್ಯಾರೂ ಇರಲಿಲ್ಲ. ಸುಮಾರು ಹೊತ್ತು ಹಾಗೆ ಕಿರುಚಿ ಕಿರುಚಿ ಗಂಟಲು ನೋವು ಬಂತೆ ವಿನಃ ಮತ್ಯಾವ ಪ್ರಯೋಜನವೂ ಆಗಲಿಲ್ಲ. ನಂತರ ಬಾಯಾರಿಕೆ ಆಗೋಕೆ ಶುರುವಾಯಿತು ಅವನಿಗೆ. ಆಗ ಏಯ್ ಯಾರಾದರೂ ನೀರು ಕೊಡಿ, ತುಂಬ ಬಾಯಾರಿಕೆ ಆಗುತ್ತಿದೆ ಎಂದು ಕೂಗಿ ಕೇಳುತ್ತಿದ್ದರೂ ಏನೂ ಪ್ರಯೋಜನವಾಗಲಿಲ್ಲ. ಗವ್ವೆನ್ನುವ ಕತ್ತಲು, ಎಲ್ಲೆಲ್ಲೂ ನೀರವ ಮೌನ, ಗಾಳಿ ಬೆಳಕು ಸಹ ಒಳಗೆ ಬರದಿರೋ ಕತ್ತಲೆ ಕೋಣೆಯಲ್ಲಿ ಇದ್ದ ವ್ಯಕ್ತಿಗೆ ನಿಧಾನವಾಗಿ ಭಯ ಆವರಿಸಲು ಶುರುವಾಗಿತ್ತು. ಆ ಚಳಿಯ ವಾತಾವರಣದಲ್ಲಿಯೂ ಅವನ ಮೈಯಲ್ಲಿ ನೀರು ಇಳಿಯುತ್ತಿತ್ತು. ಇಷ್ಟರವರೆಗೂ ಒಬ್ಬೊಬ್ಬನೇ ದುರಹಂಕಾರದಲ್ಲಿ ಕಿರುಚುತ್ತಿದ್ದವನು ಈಗ ಭಯದಲ್ಲಿ, ಪ್ಲೀಸ್ ಯಾರಾದರೂ ಇದ್ರೆ ನನ್ನ ಇಲ್ಲಿಂದ ಬಿಡಿಸಿ, ಕಾಪಾಡಿ ಯಾರಾದರೂ, ನನ್ನ ಯಾಕೆ ಇಲ್ಲಿ ಕೂಡಿ ಹಾಕಿದ್ದೀರಾ, ನಿಮ್ಗೇನು ಬೇಕು, ನೀವೇನೇ ಕೇಳಿದರೂ ಕೊಡ್ತೀನಿ, ಪ್ಲೀಸ್ ನನ್ನ ಇಲ್ಲಿಂದ ಹೋಗೋಕೆ ಬಿಡಿ ಎಂದು ಬೇಡಿಕೊಳ್ಳುತ್ತಿದ್ದ. ಅಷ್ಟರಲ್ಲಿ ಟಕ್ ಟಕ್ ಎನ್ನುವ ಸದ್ದಾದಾಗ ಯಾರೋ ಬರುತ್ತಿದ್ದಾರೆ ಎಂದುಕೊಂಡವನು ಅವರ ಬರುವಿಕೆಗಾಗಿ ಕಾದು ಕುಳಿತ. ಅದಾದ ನೆಕ್ಸ್ಟ್ ಮೂಮೆಂಟ್ ಡೋರು ತೆಗೆಯುವ ಸದ್ದು. ನಂತರ ಕತ್ತಲನ್ನು ಸೀಳಿಕೊಂಡು ಬಂದ ಬೆಳಕನ್ನು ನೋಡಲಾಗದೆ ಕಣ್ಣು ಮುಚ್ಚಿದ ಅಜಿತ್. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ಕಣ್ಣು ಬಿಟ್ಟ ಅಜಿತ್ಗೆ ಬೆಳಕಿಗೆ ಬೆನ್ನು ಮಾಡಿ ನಿಂತು ತನ್ನ ಎರಡು ಜೇಬಿಗೆ ಕೈ ತೂರಿಸಿಕೊಂಡು ಗತ್ತಿನಲ್ಲಿ ನಿಂತಿರುವ ಒಂದು ಆಕೃತಿ ಕಾಣಿಸಿತ ವಿನಃ ಅವನ ಮುಖ ಕಾಣಲಿಲ್ಲ. ಏಯ್ ಯಾರ್ ನೀನು? ನನ್ನ ಯಾಕೆ ಹೀಗೆ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದೀಯಾ? ಎದೆಯಲ್ಲಿ ಹೇಳತೀರದ ಭಯ ಇದ್ದರೂ ಧೈರ್ಯವಾಗಿ ಇರುವಂತೆ ನಟಿಸುತ್ತಾ ಕೇಳಿದನು. ಇಂಟ್ರಡಕ್ಷನ್ ಕೊಟ್ಕೊಳ್ಳೋ ಕ್ಯಾರೆಕ್ಟರ್ ನಂದಲ್ಲ, ಇನ್ನು ನೀನು ಯಾಕೆ ಇಲ್ಲಿದ್ದೀಯಾ ಅನ್ನೋ ಪ್ರಶ್ನೆಗೆ ಇನ್ನೂ ಸ್ವಲ್ಪ ಹೊತ್ತಿನಲ್ಲೇ ಉತ್ತರ ನಿನಗೆ ಗೊತ್ತಾಗುತ್ತೆ.
ಎನ್ನುವ ಕಂಚಿನ ಕಂಠದ ಧ್ವನಿಗೆ ಸೂಪರ್ ಸ್ಟಾರ್ ಸಾಮ್ರಾಟ್ ಆಶ್ಚರ್ಯದಲ್ಲಿ ಅವನ ಹೆಸರನ್ನು ಉದ್ಗರಿಸಿದನು ಅಜಿತ್. ಹ್ಮ್, not bad, ನನ್ನ ವಾಯ್ಸ್ನ ಚೆನ್ನಾಗಿ ನೆನಪಿಟ್ಟುಕೊಂಡಿದ್ದೀಯಾ ಎಂದು ಚಿಟಿಕೆ ಹೊಡೆದ ಕೂಡಲೇ ಆ ರೂಮಿನ ಲೈಟ್ಸ್ ಎಲ್ಲ ಆನ್ ಆಗಿತ್ತು. ಸ್ಕೈ ಬ್ಲೂ ಕಲರ್ನ ಸೂಟ್ನಲ್ಲಿ ಸಖತ್ ಹ್ಯಾಂಡ್ಸಮ್ ಆಗಿ ಹೀರೋ ಥರ ಕಾಣುತ್ತಿದ್ದ ಸಾಮ್ರಾಟ್. ಆದರೆ ಅಜಿತ್ ಕಣ್ಣಿಗೆ ಮಾತ್ರ ಥೇಟ್ ವಿಲನ್ ಥರ ಕಂಡಿದ್ದ. ನಂತರ ಅವನ ಕಡೆ ನಡೆದು ಬಂದವನು ಅವನಿಂದ ನಾಲ್ಕು ಹೆಜ್ಜೆಗಳ ಅಂತರದಲ್ಲಿ ನಿಂತುಕೊಂಡನು. ಯಾರೋ ಒಬ್ಬ ಬಂದು ಸಾಮ್ರಾಟ್ ಹಿಂದೆ ಒಂದು ಚೇರನ್ನು ಇಟ್ಟು ಹೋದ ಬಳಿಕ ಅದರ ಮೇಲೆ ಕುಳಿತು ಗತ್ತಿನಲ್ಲಿ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡನು. ಸಾಮ್ರಾಟ್, ನೀನಾ ನನ್ನ ಹೀಗೆ ಕರ್ಕೊಂಡು ಬಂದಿರೋದು? ಆದರೆ ಯಾಕೆ ಎಂದು ಕೇಳಿದವನ ಧ್ವನಿ ಕಂಪಿಸುತ್ತಿತ್ತು. ಇಂಡಸ್ಟ್ರಿಯಲ್ಲಿ ಸಾಮ್ರಾಟ್ ಪವರ್ ಏನು, ಅವನನ್ನು ಎದುರು ಹಾಕಿಕೊಂಡರೆ ಏನಾಗುತ್ತೆ ಎನ್ನುವುದರ ಬಗ್ಗೆ ಚೆನ್ನಾಗಿ ಅರಿವಿದ್ದ ಅಜಿತ್ಗೆ ಅವನನ್ನು ನೋಡಿದ ಕೂಡಲೇ ಎದೆಯಲ್ಲಿ ನಡುಕ ಶುರುವಾಗಿತ್ತು. ಆದರೆ ಅವನ ಮಾತಿಗೆ ಏನೊಂದು ಉತ್ತರಿಸಿದ ಸಾಮ್ರಾಟ್, ಈಗ ಒಂದು ವಾರದ ಹಿಂದೆಯಷ್ಟೇ ಬಿಗ್ ಬಜೆಟ್ ಮೂವಿಗೆ ಸೈನ್ ಮಾಡಿದ್ದೆ ಅಲ್ವಾ? ಆ್ಯಂಡ್ ನಿನ್ನೆ ಅಷ್ಟೇ ಅದು ನಿನ್ನ ಕೈತಪ್ಪು ಕೈತಪ್ಪಿ ಹೋಗಿರಬೇಕಲ್ಲ ಎಂದು ಆ್ಯಟಿಟ್ಯೂಡ್ನಿಂದ ಪ್ರಶ್ನಿಸಿದನು. ನಿನಗೆ ಹೇಗೆ ಗೊತ್ತು ಇದು? ಆಶ್ಚರ್ಯದಿಂದ ಕೇಳಿದನು ಅಜಿತ್. ಹಾಗೆ ಆಗೋಕೆ ಕಾರಣನೇ ನಾನಾಗಿರ್ಬೇಕಾದ್ರೆ ನನಗೆ ಗೊತ್ತಿಲ್ಲದೆ ಇರೋಕೆ ಹೇಗೆ ಸಾಧ್ಯ? ನನ್ನ ತಂಟೆಗೆ ಬಂದರೆ ಏನಾಗುತ್ತೆ ಅನ್ನೋ ಚಿಕ್ಕ ಝಲಕ್ಕಷ್ಟೇ ಇದು ಎಂದು ಅವನನ್ನೇ ಗುರಾಯಿಸಿ ಹೇಳಿದನು. ಸಾಮ್ರಾಟ್, ಏನು ಹೇಳ್ತಿದ್ದೀಯಾ ನೀನು? ಇಂಡಸ್ಟ್ರಿಯಲ್ಲಿ ನಿನ್ನ ಪವರ್ ಏನನ್ನೋದು ಎಲ್ಲರಿಗೂ ಗೊತ್ತಿರಬೇಕಾದರೆ ನಿನ್ನ ವಿಷಯಕ್ಕೆ ನಾನು ಯಾಕೆ ಬರಲಿ? ನೋಡು ಸಾಮ್ರಾಟ್, ನೀನೆಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಿದ್ದೀಯ, ನಾನು ನಿನ್ನ ಸಹವಾಸಕ್ಕೆ ಬಂದಿಲ್ಲ ಎಂದು ಸಾಮ್ರಾಟ್ಗೆ ಅರ್ಥ ಮಾಡಿಸಲು ನೋಡುತ್ತಾನೆ. ನನ್ನ ವಿಷಯಕ್ಕೆ ಬಂದರೂ ಒಂದೇ, ನನ್ನ ಹೆಂಡತಿಯ ವಿಷಯಕ್ಕೆ ಬಂದರೂ ಒಂದೇ. ನನ್ನ ಹೆಂಡತಿಯನ್ನೇ ಮುಟ್ಟೋ ಧೈರ್ಯ ಮಾಡಿರುವ ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅದೇಗೆ ಅನ್ಕೊಂಡೆ ಎಂದವನ ನೋಟ ಎದುರಿಗೆ ಇರುವವರ ಗುಂಡಿಗೆಯನ್ನು ನಡುಗಿಸುವ ಹಾಗೆ ಇತ್ತು. ಏನು, ನಿನ್ನ ವೈಫ್ ವಿಷಯಕ್ಕೆ ಬಂದಿದ್ದೀನಾ? ಇಲ್ಲ ಸಾಮ್ರಾಟ್, ಇಲ್ಲ. ನಿನ್ನ ವೈಫ್ ಯಾರು ಅನ್ನೋದೇ ಗೊತ್ತಿಲ್ಲ ನನಗೆ. ಹೀಗಿರುವಾಗ ನಿನ್ನ ವೈಫ್ ವಿಷಯಕ್ಕೆ ನಾನ್ಯಾಕೆ ಬರಲಿ ಎಂದನು ಗಾಬರಿಯಲ್ಲಿ. ಗೊತ್ತಿದ್ದು ಬಂದ್ಯೋ ಗೊತ್ತಿಲ್ಲದೆ ಬಂದೋ ಅದು ನನಗೆ ಬೇಕಾಗಿಲ್ಲ, ಬಟ್ ನಿನ್ನಿಂದ ಅವಳಿಗೆ ತೊಂದರೆ ಆಗಿದೆ ಅನ್ನೋದಷ್ಟೇ ನನಗೆ ಬೇಕಾಗಿರುವುದು ಎಂದವನು, ನಿನ್ನ ವೈಫ್ ಯಾರು ಅನ್ನೋದನ್ನು ಮೊದಲು ಹೇಳು, ಆಗ ನಾನು ನಿನ್ನ ವೈಫ್ ತಂಟೆಗೆ ಬಂದಿಲ್ಲ ಅನ್ನೋದನ್ನು ಪ್ರೂವ್ ಮಾಡ್ತೀನಿ ಎಂದನು ಅಜಿತ್. ಸದ್ಯಕ್ಕೆ ಅವನಿಗೆ ಸಾಮ್ರಾಟ್ ಕೈಯಿಂದ ತಪ್ಪಿಸಿಕೊಂಡರೆ ಸಾಕು ಅನ್ನಿಸಿ ಬಿಟ್ಟಿತ್ತು. ಸಿರಿ? ಯಾವ ಸಿರಿ? ಓ, ಹಾಗಾದ್ರೆ ಆ ಹೆಸರಿನ ಹುಡುಗಿಯರು ತುಂಬ ಜನ ಗೊತ್ತಿರುವ ಹಾಗೈತೆ ನಿನಗೆ ಎಂದವನು ತಾನು ಕುಳಿತಲ್ಲಿಂದ ಎದ್ದು ಅಜಿತ್ ಕುಳಿತಿರುವ ಕುರ್ಚಿಯ ಮೇಲೆ ಒಂದು ಕಾಲನ್ನು ಇರಿಸಿ ಅವನ ಮುಖದತ್ತಿರ ಮುಖ ತಂದು, ರಿಪೋರ್ಟರ್ ಸಿರಿ ಸಾಮ್ರಾಟ್ ವಸಿಷ್ಠ ಎಂದು ಕಣ್ಣು ಕೆಂಪಗೆ ಮಾಡಿಕೊಂಡು ಹೇಳಿದವನ ಮಾತಿಗೆ ನಡುಗಿಬಿಟ್ಟನು ಅಜಿತ್. ಸಿರಿ ಸಾಮ್ರಾಟ್ನ ಹೆಂಡತಿ ಎಂದು ಕನಸಿನಲ್ಲಿಯೂ ಊಹಿಸಿರಲಿಲ್ಲ ಅವನು.
ಸಿರಿ ನಿನ್ನ ವೈಫಾ? ನನಗೆ ಗೊತ್ತಿರಲಿಲ್ಲ ಸಾಮ್ರಾಟ್, ಪ್ಲೀಸ್ ನನ್ನ ಬಿಟ್ಟುಬಿಡು, ಮತ್ತೆ ಅವಳ ತಂಟೆಗೆ ಹೋಗಲ್ಲ ಎಂದು ಬೇಡಿಕೊಳ್ಳೋಕೆ ಶುರು ಮಾಡಿದನು. ಅವಳ ಪರ್ಮಿಷನ್ ಇಲ್ಲದೆ ಅವಳನ್ನು ಹೇಗೆ ಟಚ್ ಮಾಡಿದೆ ನೀನು ಎಂದವನು ಒಮ್ಮೆಲೆ ಅವನ ಕಪಾಳಕ್ಕೆ ಬೀಸಿ ಹೊಡೆದಿದ್ದ. ಅವನ ಒಡ ಒಂದೇ ಒಂದು ಏಟಿಗೆ ಅವನ ತುಟಿ ಸೀಳಿ ರಕ್ತ ಬರೋಕೆ ಶುರುವಾದರೂ ಅವನನ್ನು ಬಿಡದೆ ಅವನ ಕುಳಿತಿದ್ದ ಚೇ ಕುರ್ಚಿಯನ್ನು ತನ್ನ ಕಾಲಿನಿಂದ ಜಾಡಿಸಿ ಒದ್ದು ಕೂಡಲೇ ಚೇರಿನ ಸಮೇತ ಕೆಳಗೆ ಬಿದ್ದನು. ನಂತರ ಬಾಡಿಗಾರ್ಡ್ಗೆ ಸನ್ನೆ ಮಾಡಿ ಅವನಿಗೆ ಕಟ್ಟಿರುವ ಹಗ್ಗವನ್ನು ಬಿಚ್ಚೋಕೆ ಹೇಳುತ್ತಾನೆ. ಹಗ್ಗ ಬಿಚ್ಚಿದ ನಂತರ ಕಷ್ಟದಿಂದ ಎದ್ದು ನಿಂತವನ ಎದುರು ಬಂದು ನಿಂತ ಸಾಮ್ರಾಟ್ ಅವನ ಬಲಗೈಯನ್ನು ತನ್ನ ಕೈಯಲ್ಲಿ ಹಿಡಿದು, ಇದೇ ಕೈಯಿಂದ ಅನಿಸುತ್ತೆ ಅವಳನ್ನು ಮುಟ್ಟಿದ್ದು ನೀನು ಎಂದು ಅನುಮಾನದಲ್ಲೇ ಕೇಳಿದ ಸಾಮ್ರಾಟನ್ನು ನೋಡಿ, ಪ್ಲೀಸ್ ಸಾಮ್ರಾಟ್ ಬಿಟ್ಬಿಡು ನನ್ನ, ನನಗೇನು ಮಾಡಬೇಡ, ದೇವ್ರ ಮೇಲೆ ಆಣೆ ಮಾಡಿ ಹೇಳುತ್ತೀನಿ, ಮತ್ತೆ ನಿನ್ನ ಹೆಂಡತಿಯ ಸಹವಾಸಕ್ಕೆ ಅಪ್ಪಿತಪ್ಪಿಯೂ ಹೋಗಲ್ಲ ಎಂದು ಬೇಡಿಕೊಂಡನು. ಅವನ ಮಾತಿಗೆ ಜೋರಾಗಿ ನಕ್ಕ ಸಾಮ್ರಾಟ್, ನಾನು ದೇವರನ್ನೇ ನಂಬಲ್ಲ, ಇನ್ನು ದೇವರ ಮೇಲೆ ಆಣೆ ಮಾಡಿದರೆ ನಂಬುತ್ತೀನಿ ಅಂತ ಅದು ಹೇಗೆ ಅಂದ್ಕೊಂಡೆ ನೀನು ಎಂದು ಹೇಳುತ್ತಲೇ ಸದ್ದಿಲ್ಲದ ಹಾಗೆ ಅವನ ಬಲಗೈಯನ್ನು ಹಿಂದೆ ತಿರುಗಿಸಿಬಿಟ್ಟಿದ್ದ. ಹಾಗೆ ತಿರುಗಿಸಿದ ಕೂಡಲೇ ಜೋರಾಗಿ ಚೀರ್ ಚೀರಿಕೊಳ್ಳೋಕೆ ಶುರು ಮಾಡಿದ ಅಜಿತ್. ಅವನು ಹಾಗೆ ಚೀರಿಕೊಳ್ಳುತ್ತಿರುವುದು ಕೇಳಿಸಿದರೂ ಕೇಳಿಸಿದವನಂತೆ ಅವನಿಂದ ಹಿಂದೆ ಸರಿದವನು ಬಾಡಿಗಾರ್ಡ್ಸ್ ಕಡೆ ತಿರುಗಿ, ಮತ್ತೆ ಹುಡುಗಿಯರ ಸಹವಾಸಕ್ಕೆ ಹೋಗಕ್ಕೆ ಒಂದಲ್ಲ ಎರಡಲ್ಲ ನೂರು ಸಾರಿ ಯೋಚನೆ ಮಾಡಬೇಕು, ಹಾಗೆ ಮಾಡಿ, ಜೊತೆಗೆ ನಾನು ಬರೋವರೆಗೂ ಅನ್ನ ನೀರು ಏನೂ ಕೊಡಬೇಡಿ ಎಂದು ಆರ್ಡರ್ ಮಾಡಿ ಅಲ್ಲಿಂದ ಹೊರಟು ಹೋದನು.